ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಇದು ಮಾಡಲು 2011.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಸರ್, ಆರನೇ ಓನರು. ನೆಕ್ಸ್ಟ್ ಬಂದರೆ ಏಳು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. 2026 FC ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಸರ್, 21,000 ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇನೆ ಸರ್. ಒಂದು 6 ವರ್ಷ ನಿಂತ್ಕೊಂಡು ಇದು.
6 ವರ್ಷ.
ಬಟ್ ಒಬ್ರು ಕಾಲೇಜ್ ಲೆಕ್ಚರದ್ದು ಇದು, ಒನ್ ಅವರ್ದು ಗಾಡಿ ಇದು.
ಹ್ಮ್ ಹ್ಮ್ ಹ್ಮ್
ಕಾಲೇಜ್ ಅವರು ಲೆಕ್ಚರದ್ದು, ಅವ್ರದ್ದು ಏನೋ ಸ್ವಲ್ಪ ಇದಾಗಿ 6 ವರ್ಷ ನಿಂತಿರೋ ಜಾಗದಲ್ಲೇ ನಿಂತ್ಕೊಂಡು ಅವ್ರ ಫ್ಯಾಮಿಲಿಲೇನೆ ನಾಲ್ಕು ಜನಕ್ಕೆ ಇದಾಗ್ಬಿಡ್ತಿದ್ದು.
ಹ್ಮ್ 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 ಹ್ಮ್
ಟ್ರಾನ್ಸ್ಫರ್ ಆಗಿ ಲಾಸ್ಟ್ ಐದನೇನು ನಮ್ಮ ಬಾಮೈದ ತಗೊಂಡು, ಆರನೇ ನಾನು ತಗೊಂಡಿದ್ದು.
ಇಂಜಿನ್ ಚೆನ್ನಾಗಿದೆ?
ನಮ್ಮ ರಿಲೇಷನ್ ಗಾಡಿ ಇದು.
Engine condition?
ಎಲ್ಲ ನೋಡ್ಬೋದಲ್ಲ. ಯಾವ ಮೆಕ್ಯಾನಿಕ್ ಬರ್ಲಿ, 21,000 ಅಷ್ಟೇ ಹೊಡಿರೋದು.
ಪೆಟ್ರೋಲ್?
ನಾಲ್ಕು ಹೊಸ.
CNG?
Petrol, LPG ಎರಡೂ ಇದೆ ಸರ್.
ಎರಡು ಐತೆ.
17,000 ಇದ್ದಾಗ ನಾನು LPG ಮಾಡಿಸ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಎರಡರಲ್ಲೂ ರನ್ ಆಗುತ್ತೆ. ನಾಲ್ಕು ಹೊಸ ಟೈರ್ ಇದೆ.
ಲೊಕೇಶನ್?
ಲೊಕೇಶನ್ ಬ್ಯಾಂಗ್ಳೂರ್ ಮಾಕ್ಲಿ ಸರ್ ಇದು.
ಬೆಂಗಳೂರು ಮಾಕ್ಲಿ.
ಮಾಕ್ಲಿ.
ಸೀಟಿಂಗ್ ಎಷ್ಟು ಗಾಡಿ ಇದು?
5 ಸೀಟ್ರು ಸರ್. ನಂದು 8 ಸೀಟ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪಾಸಿಂಗ್ ಬಂದ್ಬಿಟ್ಟು 5 ಸೀಟ್ರು.
5 ಸೀಟರ್ ಆಯ್ತು.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಎರಡು ಹತ್ತರಲ್ಲಿದ್ದೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದೇ ಸರಿ 20,000 ಡಿಸ್ಕೌಂಟ್. ಡೀಲರ್ಸ್ ವೆಹಿಕಲ್ ಕಡೆಯಿಂದ ಬಂದಿದ್ದೀನಿ ಅಂದ್ರೆ ಒಂದೇ ಸರಿ 20,000 ಡಿಸ್ಕೌಂಟ್ ಮಾಡ್ಕೊಂಡು.
ಒಂದು 20 ಹೆಚ್ಚು 2.10, 1.90 ಫೈನಲ್ ಕೊಡ್ತೀರಾ?
ಗಾಡಿದೆಲ್ಲ 1.90 ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್.
Thank you.
ಹ್ಞೂ.